ಏ ಲೆಕ್ಕಾಚಾರಿ, ಏ ನಿನ್ನ ಅವನು ಶಂಟ್ರ ಅನ್ಬ್ಯಾಡೋ ಮಾಡ ನನ್ನ ಮಗನ.
ಅಪ್ಪ ಶಾಂಟ್ರ,
ನಿನ್ನ ಅವನ ಚಂದಾಗಿ ನನ್ನ ಮರ್ಯಾದೆ ಕಳ್ಯಾಕ ಬನ್ನ ಅಂತಿದ್ ಏನಂತೀನ?
ಯಪ್ಪ ಬಾಯಾಗ ಉಗುಳು ಐತಿ, ಸ್ವಲ್ಪ ತೊದಲ್ ಆಗೈತಿ, ಏನ್ ಹಂಗೇನ್ ತಿಳ್ಕೊಬೇಡ್ರಿ.
ಹಾ, ಏನಾತ್ರ ಅನ್ನಕ್ಕೇನದ?
ಏನೈತಿ ಹೇಳ್ರಿ.
ಆ ಸಂಘ ಒಂದು ಎಲ್ಲೈತಿ ಲೆಕ್ಕ ಪತ್ರ?
ಸಂಗಮ್ ಎಲ್ಲ ಇದ್ರಾಗ ಐತ್ರಿ,
ಹಾ ಹಾ, ಸಂಘ ಒಂದು ಹೋಗ್ಲಿ, ನೀಲ ಒಂದು.
ಬಾಕಿದು ಇದ್ರಾಗ ರೀ.
ಹಾ, ಏಸು ಮಂದಿ ಇದಾರ ತುರ್ಕೊಂಡು ಹೊಂಟಿಲ್ಲ ಒಳಗ?
ಅಲ್ಲ, ನಿಮ್ ಬಲ್ಲಿ ಯಾರ್ಯಾರು ಬರ್ತಾರಲ್ಲ ಎಲ್ಲಾರ್ದು ಇದ್ರಾಗ ಇಟ್ಕೊಂಡಿನ್ರಿ.
ಹಾ ಹಾ, ಹೌದಾನ?
ಹಾ ರೀ.
ಚಂದಾಗಿ ಲೆಕ್ಕ ಪತ್ರ ಮಾಡ್ಕೊಂತ ಇರು.
ಅಲ್ಲ, ನಾವು ಒಮ್ಮೆ ಲೆಕ್ಕ ಮಾಡಿ ಗಂಟು ಕಟ್ಟದ್ನಾರ ಯಾವ ಮಗಗ್ ಬಿಚ್ಚಲಾಕ ಬರವ ಅದನ್ನ.
ಹಾ, ಅದನ್ನ ಹೇಳ್ತೀನ.
ಹಂಗ್ರಿ ಹೆಂಗ್ರಿ ಅಪ್ಪ, ನಿಮ್ ಮನಿ ಉಪ್ತೈತೇವ್ರಿ ಶಂಟ್ರ ನಾವು.
ಅಯ್ಯೋ, ನಿಮ್ಮ ಅವನ ಕಲ್ಲು ಗಿಲ್ಲು ತಗೊಂಡು ಯಾಕಂದ್ಯ ಅಲ್ಲಿ? ಶಂಟ್ರ ಅನ್ಬ್ಯಾಡಲಿ, ಚಂದಾಗಿ ಶಟ್ರ ಅಂತ ಬಾಯಿ ತುಂಬಾ ಅನ್ನು.
ಬಾಯಾಗ ಉಗುಳು ಐತ್ರಿ, ಅದಕ್ಕೆ ಹಂಗ ಸ್ವಲ್ಪ ತೊದಲ
ಮಳ್ಳು ಸುಳೆ ಮಗನ, ಒಳೆ ಗಂಟು ಬಿದ್ದಿಲ್ಲ ಬಾಯಾಗ ಇಟ್ಕೊಂಡು ಹೋಗ್ಲಿ. ಇದೇನ್ ಇದನ್ನ ಯಾಕೆ ಇಟ್ಕೊಂಡು ಬಂದಿದಿ?
ಡಬ್ಬಿ ಉಗುಳಾಕ್ ಬೇಕಲ್ರಿ.
ಅಂದ್ರೆ ನೀವು ಹೊರಗೆ ಉಗುಳಂಗಿಲ್ಲನು?
ಎಂತ ಮಾತ್ ಮಾತಾಡ್ತೀರಿ ಶಂಟ್ರ?
ಮತ್ತೆ ಶಂಟ್ರ ಅಂತೀಯಲ್ಲ.
ಉಗುಳ್ ಉಗುಳ್ರಿ, ಬಾಯಾಗ ಉಗುಳ ಐತಿ.
ಹಾ ಹಾ ಹಾ, ಉಗುಳ್ಯಾರ ಮಾತಾಡಲಿ.
ನೀವು ಆ ಕಡೆ ಮಾರಿ ಮಾರಿ ನಾ ಜರ ಡಬ್ಬ್ಯಾಗ ಉಗುಳ್ಬೇಕು.
ಹಾ ಹಾ, ಉಗುಳು.
ಶಟ್ರ
ಡಬ್ಬ್ಯಾಗ ಉಗುಳಿದೇನು
ಹೌದ್ರಿ, ಡಬ್ಬಿ ಉಗುಳಾಕತ್ತಂದನ್ರಿ. ಅಲ್ರಿ, ನೀವು ಉಗುಳಿದ ಜಾಗದಾಗ ಏನ್ರಿ ಉಗುಳಿನೇನ್ರಿ ನಾ?
ಅಂದ್ರ?
ಅಲ್ಲ, ನಿಮ್ ಹಿಂದೆ ತಿರುಗಾಡ್ತೀನಿ, ಎಲ್ಲಾರ ಉಗುಳಿದ್ ನೋಡ್ರಿ.
ಹಾ ಹಾ, ಹೌದಾ?
ನಂದು ಫಿಕ್ಸ್ ಒಂದ ಡಬ್ರಿ, ನಾ ಏನ್ ಉಗುಳಿದ್ರಿ ಇದ ಡಬ್ಬ್ಯಾಗ್ರಿ.
ಹಾ, ಗೊತ್ತಾತ್ ನನಗ.
ನಾ ಅಲ್ಲಿ ಇಲ್ಲಿ ಸಿಕ್ಕಲ್ಲಿ ಉಗುಳಿ ಹೊಲಸು ಮಾಡೋ ಮಗ ಅಲ್ರಿ.
ಅಲ್ಲ ಅಲ್ಲ, ನೀನು ಗೊತ್ತಾಗ್ಯದ ನನಗ, ಅದಕ್ಕಂತ ನಾನು ನಿನ್ನ ಇಟ್ಕೊಂಡಿನಿ.
ಹಾ ಮತ್ರಿ ಮತ್ತ ಅಟ್ ನಿಯತ್ಲಿ ಅದನ್ನ ಇಲ್ರಿ ನಾ.
ಖಾತೆ ಬರ್ಯಾಕ ಒಂದ ಡಬ್ಬ್ಯಾಗ ಉಗುಳು. ನಾ ಎಲ್ಲಿ ಉಗುಳಿರ್ತೀನಿ, ನೀನು ಅಲ್ಲಿ ಬಂದು ಉಗುಳ್ಬೇಡ.
ಏ ಒಟ್ಟ ಇಲ್ರಿಪ್ಪ,
ಮತ್ತಿದು ಏನಿದು?
ಇಲ್ರಿ, ಕಾಲಾಗ ಸಿಗ್ಲಾತಿತ್ರಿ.
ಹಾ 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 ಹಾ, ಅದು ಹೋಗ್ಲಿ.
ಹಂಗಲ್ರಿ,
ಏನವ ಟಾಂಕದವ ಬಂದೇ ಇಲ್ಲಲ್ಲೇನ?
ಕರ್ಕೊಂಡ್ ಬರ್ತೀನಿ ಶಂಟ್ರ ಹೋಗಿ.
ಮತ್ತೆ ಶಾಂಟ್ರ ಅಂತೀಯಲ್ಲೋ ಅಲೇ,
ಉಗುಳ್ ಉಗುಳ್ರಿ, ಬಾಯಾಗ ಉಗುಳು ಐತ್ರಿ.
ನಿನ್ನವನು ಉಗುಳಿ ಮಾತಾಡುವಲೆ.
ಹಾ ಹಾ ರೀ, ನೀವು ಒಂದ್ ಸ್ವಲ್ಪ ಆ ಕಡೆ ಮಾರಿ ಮಾಡ್ತೀರೇನ?
ಹಾ, ಆಯ್ತಾಳಪ್ಪ, ಮುಗೀತಾ?
ನಾ ಉಗುಳು ಸಹಿತ ಯಾರಿಗೂ ತೋರ್ಸಂಗಿಲ್ರಿ. ಹಾ ಉಗುಳ್ರಿ.
ಹಾ ಬಾ.
ನಾನು ಉಗುಳಿಗೆ ಭಾಳ ಕಿಮ್ಮತ್ ರೀ.
ಹೌದಪ್ಪ, ಹೌದು, ನಮ್ಗೆಲ್ಲ ಹಂಗ ಹರಿದ ಬಿದ್ದಾವ್ ನೋಡು.
ಹಾ ಸಿಗಂಗಿಲ್ರಿ ಯಾರಿಗಿ.
ಹೌದು ಮಗನ, ಚಂತಾನ ಡಬ್ಬ್ಯಾಗ ಉಗುಳ್ತೀನಿ ಅಂತಿದಿ, ಮತ್ತೆ ರಾತ್ರಿ ಎಲ್ಲಿ ಉಗುಳವ?
ಎಂತ ಮಾತು ಮಾತಾಡ್ತೀರಿ ಶಾಂಟ್ರ ನೀವು?
ಶಂಟ್ರ ಅನ್ಬ್ಯಾಡಲೇ.
ಉಗುಳು ಉಗುಳ್ರಿ, ಬಾಯಾಗ ಉಗುಳು ಅಲ್ರಿ.
ಹಾ ಹಾ ಹಾ
ಚಂತಾನ ತಿಂದು ಇದ್ರಾಗ ಉಗುಳ್ತೀನ್ರಿ, ರಾತ್ರಿ ಮಕ್ಕೊಂಡಾಗ ಉಗುಳಂಗಿಲ್ರಿ ನಾ.
ಹಾ, ಉಗುಳಂಗಿಲ್ಲನು?
ಆ ಚಟಾನ ಇಲ್ರಿ ನಾನು ಬಂದರಿ.
ಬಂದೇ ಐತಿ. ಚಲೋ ನಿಂದ ನಿಂದ್ರು. ಆ ಟಾಂಗದವ ಇನ್ನ ಬರ್ಲಿಲ್ಲ ನೋಡು, ನೋಡಿ ಬಾ.
ಕರೆಸ್ತೀನಿ ರೀ.
ಆಯ್ತು, ಡಬ್ಬಿ ಹೊರ್ಗ ಇಟ್ಟು ಬಾ, ಮತ್ತೆ ಒಳಗ್ ತರಬೇಡ.
ಹಾಂ ಏ ಹೊರಗೆ ಇರ್ತೀನಿ ಹೇಳ್ರಿ. ಹಾಂ ಹಾಂ ಹಾಂ, ನೀವು ಒಳಗೆ ಅಲ್ಲಿದ್ರೆ ನಾ ಹೆಂಗೆ ಉಗುಳಾಕ ಬರ್ತೈತಿ?
ಹಾ, ನಾನ ಉಗುಳ್ತೀನಿ ಅಂತ ಒಳಗ, ನಿಂದ ಅಲ್ಲೇ ಹೊರ್ಗ.
ಆ ಕಡೆ ಹೋರ್ರಿ ನೀವು. ಹಾಂ, ಆಟ ಹಂಗದ ಬರ, ನಾ ಕರ್ಕೊಂಡು ಬರ್ತೇನೆ.
ಆಯ್ತು ಆಯ್ತು, ಆಟ್ ಮಾಡು.
ಹ್ಞೂ ಹಾಂ.
ಮಾಲಾ, ಏ ಮಾಲಾ, ಏನ್ ಮಾಡಕತ್ತಿ? ಬಾ ಹೊರಗ್ ಬಾ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಬಂತಲ್ಲಿದ್ರೆ ಹಣ ಎತ್ಲಿ ಅಲ್ಲಿಂದ ಒದರ್ಕೋತ್ ಬರ್ತೈತಿ. ಏನ್ರಿ ನಿಮ್ದು ಕೆಲ್ಸ ಇನ್ನ ಮುಗ್ದಿಲ್ಲನ?
ಎಲ್ಲಾ ಮುಗಿಸ್ಕೊಂಡು ಬಂದ ಕುಂತೀನಿ.
ಎಲ್ಲಾ ಮುಗಿಸ್ಕೊಂಡ್ ಬಂದಿನಂದ್ರ ಮಡಚ್ಕೊಂಡು ಸುಮ್ ಕುಂದ್ರಬೇಕ, ಮತ್ತೆ ಯಾಕೆ ಚೀರಾಡ್ತಿ?
ಏ ಎಲ್ಲಾ ಮುಗಿಸ್ಕೊಂಡು ಬಂದೀನಿ ಅಂದ್ಮೇಲೆ ಗೊತ್ತಾಗಂಗಿಲ್ಲ ನಿನಗ? ದಣ್ಕೊಂಡು ಬಂದಿರ್ತೀನಿ, ಒಂದ್ ಚರಿಗೆ ನೀರ್ ಕೊಡ್ಬೇಕನ್ನೋದು ಗೊತ್ತಾಗುತ್ತಿಲ್ಲ. ಅದ್ರಾಗ ಇವನು ಅವನು ಅವೊಬ್ಬ ಮಗ್ಳು ಬರಾಕತ್ತಾನ ಲೆಕ್ಕ ಪತ್ರದವ, ಮೈ ತುಂಬ ಮುಖ ತುಂಬ ಉಗುಳ್ಕೊಂತಾನ ಹೊಂಡ್ತಾನ. ಚಂದಾಗಿ ಶಟ್ರ ಅನ್ನಕ್ ಬರುದಿಲ್ಲ ಆ ಮಗ್ಗ, ಅವನು ಒಳೆ ಇಟ್ಕೊಂಡು ಕುಂತೀವಿ ನಾವು. ಹೋಗೋಗು ಒಂದ್ ಚರಿಗೆ ನೀರ್ ತೊಂಬ.
ಅಯ್ಯ ನನ್ನ ಸೂರ, ಅಟ್ಟು ನೀರಡಿಕೆ ಆಗಿತ್ತಂದ್ರ ಇಲ್ಲಿ ಯಾಕೆ ಬಂದ್ ಕುಂತ ಸಟ್ಟಿಬೇಕು? ಒಳಾಕ್ ಬಂದ್ರ ಅಲ್ಲೇ ಇಲ್ಲ ನಮ್ಮ ಮಗ್ಗಲ್ಕ್ ಡಬ್ಬಿ ತಗೊಂಡ್ ಕುಡಿಬೇಕು, ಅದನ್ನ ನಾನು ತಂದ್ ಕೊಡ್ಬೇಕ ನೀನ್ ಕುಡಿಯಾಕ ನೀರ್?
ಏಯ್ ನೀ ನನ್ನ ಹೆಂಡ್ತಿ ಏದ್ರ ಅಂದ್ರತಿಯಲ್ಲ, ತಂದ್ ತಂದ್ ಕೊಡ್ಬೇಕು, ನಾ ಕುಡಿಬೇಕು.
ಇದ್ರ ನನಗ ಆಗಂಗಿಲ್ಲ. ನಿನ್
ಅಲ್ಲೇ ನಾ ಏನು ನಿನ್ ಕಡೆಯಿಂದ ಗುದ್ದಿಸ್ಕೊಳಕಾದೀನಿ ಏನು?
ನೋಡ, ನಿನ್ ಶೆಟ್ರಿಕಿ ನಿನ್ ಹಾರಾಟ ಹೊರಗ ಇಟ್ಕೋ, ಮನ್ಯಾಗಲ್ಲ. ನನ್ನ ಮುಂದೇನ್ರ ಹಂಗ ಮಾಡಿದಿ ಮತ್ತ ನಿನ್ ನೆಲಕ್ ಹಾಕಿ ಗುಮ್ಮೆ ಬಿಡ್ತೀನಿ ನಾನು.
ಏನ್ ನನ್ನ ನಶೀಬನ ಸುಮಾರು ಐತೆ ಏನ? ಹೆಂಡ್ರನ್ನು ಸುಖವಾಗಿ ಇಟ್ರು ಹಿಂಗೈತೆ, ಕಷ್ಟದಾಗ ಇಟ್ರು ಹಿಂಗೈತೆ. ನಾವೆಲ್ಲರೂ ಹೊರಗೆ ಹೋಗಿ ಉಗುಳಿ ಬರ್ಬೇಕಂದ್ರ ಅದಕ್ಕೂ ಮನ್ಯಾಗ ತ್ರಾಸ ಐತೆ. ಕರೆ ನೋಡ, ಅವಂದ ಬೇಷ ನೋಡಿ ಇವನು ಅವನು. ನಾನ್ ಲೆಕ್ಕಪತ್ರ ಬರೀ ಅವಂದು ಒಂದ ಡಬ್ಬ್ಯಾಗ ಉಗುಳ್ಕೊಂತ ಬಿದ್ದಾನ.
ಅಲ್ಲ, ಹೊಲ್ದಾನ್ ಕೆಲ್ಸ ಎಲ್ಲ ಮುಗೀತು. ಆದ್ರೆ ಶೆಟ್ರ ಒಂದ್ ಮನ್ಯಾಗ ಅದಾರ ಇಲ್ಲ ಯಾರಿಗ್ ಗೊತ್ತಾ? ಅಲ್ಲೇ ಅಲ್ಲೇ ಅಲ್ಲೇ, ಇಲ್ಲೇ ಕೂತಾರಲ್ರಿ. ನಮಸ್ಕಾರ ರೀ ಶೆಟ್ರ.
ಹಾ ಮಾಡಿದೆ ಮಾಡಿದೆ, ಮತ್ತೇನು ಹೇಳಿದ್ದೆಲ್ಲ ಮಾಡಿದೆಲ್ಲ
ಏ ಎಲ್ಲ ಮುಗಿಸೇ ಬಂದಲ್ರಿ.
ಮುಗಿಸೇ ಬಂದ್ಯಾ?
ನೋಡ್ರಿ, ದ್ರಾಕ್ಷಿ ಹೊಲದ ಕಡೆ ಹೋಗಂತ ಹೇಳಿದ್ರ ಆ ಕಡೆ ಹೋದೆ, ಕಬ್ಬು ಕಡೆಯವ್ರು ಬಂದಾರ, ಟ್ರ್ಯಾಕ್ಟರ್ ಬಂದ್ ನಿಂತಾವ.
ಹಾ ಹಾ ಹಾ
ಏನೇನಪ್ಪ ಎರಡು ಅಂಗಡಿ ಹೋಗಂತ ಹೇಳಿದ್ರಲ್ಲ, ಅವ್ ಎರಡು ಅಂಗಡಿಗಳು ಹೋಗಿ ಬಂದಿಲ್ರಿ.
ಹಾ ಹಾ ಹೌದಾ? ಏ ನೀ ಒಳಗೋಗು, ಜರ ಹಂಗೆ ಹಂಗಿರ್ತಾರ, ಹೋಗೋಗು ಒಳಗೋಗು.
ಇರ್ಲಿ ಬಿಡ್ರಿ
ಎರಡು ಮಾತು ಮಾತಾಡೋದೈತೆ, ಮಾತಾಡಿ ಬರ್ತೇನೆ ನಡಿ.
ಶೆಟ್ರ.
ಹಾ
ಸಾವ್ಕಾರ್ತಿ ಎಷ್ಟು ನಾಚ್ಕೊಂಡಂಗ್ ಮಾಡ್ತಾರ್ರಿ.
ಹಂಗಲ್ಲ ಏಕಿ, ಒಮ್ಮೊಮ್ಮೆ ನಾಚ್ಕೊಂಡಂಗ ಮಾಡ್ತಾಳ, ಒಮ್ಮೊಮ್ಮೆ ನಕ್ಕೊಂತನೂ ಇರ್ತಾಳ, ಒಮ್ಮೊಮ್ಮೆ ಬಾ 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 ಅಂತ ಕರಿತಿರ್ತಾಳ. ಬಹಳ ಜೀವನ ನನ್ನ ಮ್ಯಾಲೆ ಆಕಿ. ಹಂಗಾದೀವಿ ಇಬ್ರು. ನಾನು ಹೊಡಿತಾಳ ಒಮ್ಮೊಮ್ಮೆ, ನಾನ ಮಂದಿಗೆ ಹೇಳೋದಿಲ್ಲ. ಏ ಅಲ್ಲೇ ಕುಂತೀವಿ, ಅಲ್ಲೇ ಬಾ, ಈ ಕಡೆ ಕೂಡ್ ಬಾ.
ಅಲ್ಲೇ ಕುಂದಿರ್ಬೇಕಂತ ಮಾಡಿದ್ರೆ ಸಾವ್ಕಾರ್ತಿ ಒಂದು ಕುಂತಿದ್ರಲ್ರಿ.
ಹಾ ಹಾ ಹೋಗ್ಯಾಳ.
ಅದಕ್ಕ
ಅದಾಯ್ತು, ನೀ ಜಲ್ದಿ ಯಾಕೆ ಬಂದಿ? ಅಲ್ಲೇ ಕಬ್ಬು ಕಡೆಯವ್ರ ಹತ್ರ ಇರ್ಬೇಕಿಲ್ಲ.
ಏನ್ರಿ ಶೆಟ್ರ, ಒಂದು ನಸ್ಕಿ ಕಳ್ಸಿರಪ್ಪ, ಊಟಿಲ್ಲ ಏನಿಲ್ಲ, ಸಾವುಕಾರ್ತಿನ ಭೇಟಿಯಾಗಿ ಮಾಡಿ ಹೋಗ್ಬೇಕಂತ ಬಂದೀನ್ರಿ.
ಏನ?
ಊಟ ರೀ.
ಯಾಕ ನನ್ನ ಮನ್ಯಾಗ ಐತಿ ಏನ್ ನಿನಗ? ಹೋಲೆ ಹೋರಿ, ನಾವಿಲ್ಲಿ ಊಟ ಇಟ್ಟಿಲ್ಲ. ನನಗ ಕೂಳ ಹಾಕಂಗಿಲ್ಲ ಸರಿಯಾಗಿ, ಮಂದಿಗೆ ಎಲ್ಲಿ ಕೂಳ ಹಾಕ್ತಾಳಕಿ. ಹೋಗೋಗು.
ಆದ್ರ ಶೆಟ್ರ, ನಸ್ಕಿಗೇನು ಹೊಕ್ಕಿ ನೋಡ್ರಿ ತೋಟದ ಕಡೆ, ಇದಕ್ ಕುತ್ತವ್ರ ಸಹಿತ ನಿಮ್ಮ ಬಗ್ಗೆ ಮಾತಾಡ್ತಾರ್ರಿ.
ಏನ್ ಮಾತಾಡ್ತಾರೋ ಮಗನ?
ಏ ಅವ್ರೇನಂತದ್ದು ಮಾತಾಡಿಲ್ ಬಿಡ್ರಿ, ನಿಮ್ಮ ಬಗ್ಗೆ ಚಲೋದೇ ಮಾತಾಡಿದ್ರಿ. ನಮ್ಮ ಶೆಟ್ರ ಹಂಗ, ನಮ್ಮ ಶೆಟ್ರ ಹಿಂಗ, ನಮ್ಮ ಶೆಟ್ರ ಅಂದ್ರ ಊರಿಗೆ ದೇವ್ರ ಇದ್ದಂಗ ಅಂತ ಮಾತಾಡ್ತಾರಲ್ರಿ. ಇದ್ ಹ್ಯಾಂಗ್ರಿ ಅಂತಾನೆ.
ಹಿಂಗಲ್ಲೇ ನಾವು ತಳದಿಂದ ರಿಚ್, ಮೊದಲಿಂದಾನು ಯಾವಾಗ್ಲೂ ನಾವು ದೊಡ್ಡ ಸನನ ಮಾಡ್ಕೊಂತ ಬಂದವರು.
ಹೌದೌದು.
ಊರಾಗ ಒಂಟ್ರಿ ಮಂದಿ ಹೆಂಗ ಅವನವನು ಕುಂತವ್ರ ಮ್ಯಾಗ ಹೇಳ್ತಾರ.
ಹೆಂಗ? ಯಾಕ?
ಯಾಕಂತಂದ್ರ ಶೆಟ್ರು ಹೊಂಟಾರ ದೇವ್ರಂತ ಮನುಷ್ಯ ಅಂತೇಳಿ. ಹೆಣ್ಮಕ್ಳು ದಾರ್ಯಾಗ ಹೊಂಟ್ರಂತಂದ್ರ ಶರ್ಗ್ ಮುಚ್ಕೊಂಡು ಹೋಗ್ತಾರ.
ಹೌದೌದೌದು,
ಒಳ್ಳೆ ದೇವ್ರು ಹೊಂಟಂಗ್ ಹೊಂಟಾನ ನೋಡ ಅಂತೇಳಿ ಬಾಳ ಮರ್ಯಾದೆ ಐತಿ ನನಗ ಊರಾಗ.
ತಿಳ್ಕೊಂಡೇನ್ರಿ.
ಎಲ್ಲಾ ಗಡ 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 ನಡಗ್ತಾರ.
ಇದಕ್ ಕುತ್ತಲ್ಲಿ ಮಾತಾಡ್ತಾರ ನಿಮ್ಮದಂದ್ರ ನೀವ್ ಯಾವ ನಮೂನೆ ಇರ್ಬೇಕು.
ಹೆಂಗ ವರ್ಚಸ್ ಇರ್ಬೇಕು, ಜಾಗದ ಮೇಲೆ ಡಿಪೆಂಡ್. ಹ್ಮ್ ಹ್ಮ್
ಅವ್ನ್ ತಾನ್ ತಾನೇ ಹೊಗಳು ಗೊತ್ತಲ್ಲ. ದಾರಿ ಮ್ಯಾಗ ಹೊಂಟ್ರಿ ಹೆಣ್ಮಕ್ಳು ಶರಗ್ ಮುಚ್ಕೊಂಡ್ ಹೋಗ್ತಾರಂತ. ಯಾಕ್ ಮುಚ್ಕೊಂಡ್ ಹೋಗ್ತಾರ ಈ ಮಗನಿಗೆ ಗೊತ್ತಿಲ್ಲ. ಸುಮಾರು ಸುಳಿ ಮಗ ಹೊಂಟನಂತ ಅವ್ರ ಶರಗ್ ಹಾಕೊಂಡ್ ಹೋಗ್ತಾರ. ಬೇಡ ಅಲ್ರಿ, ಮನ್ಯಾಗ ಹೆಂಡತಿ ದಿವ್ಸ 2 ಸಲ ಒದಿತಾಳ, ಅದನ್ನು ತಳದಿಂದ ರಿಚ್ ಅಂತ. ಬಾ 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 ರಿಚ್.
ಏನಲ್ಲ, ಏನ್ ವಿಚಾರ ಮಾಡಕತ್ತಿದಿ?
ಏನು ಇಲ್ರಿ, ಊಟಕ್ಕೇನು ಮನಿಗ್ ಹೋಗ್ಲು ಏನ್ ಇಲ್ಲೇ ಒಂದ್ ರೊಟ್ಟಿ ತಿಂದ್ ಹೋಗ್ಲು ಅಂತ ವಿಚಾರ ಮಾಡಾಕತ್ತೀವಿ.
ಹೌದಾ? ಅದಕ್ಕೆ ಯಾಕೆ ವಿಚಾರ ಮಾಡ್ತಿದಿ? ನಡಿ, ಇಲ್ಲೇ ಒಂದ್ ರೊಟ್ಟಿ ತಿಂದು ಹೋಗಾಕ ನಡಿ ನಡಿ ನಡಿ.
ಅಲ್ಲಿ ಇವತ್ತ ಅಮಾವಾಸ್ಯೆ ಏನು ಮಾಡೇ ಇಲ್ಲ.
ಏನ್ ಐತಿ ಅಮಾಶ ಅಮಾಶ, ನಾನು ಚಪಾತಿ ಆಗೀನಿ.
ಅಲ್ಲ, ಹೋಳಿಗೆಯಾರು ಮಾಡಿಸ್ಬೇಕಾಗಿತ್ತು.
ಬಾ. ಎಲ್ಲಿ ಹೋಳಿಗೆ? ಹಾ,
ಏನ್ ಅಡಿಗೆ ಮಾಡ್ಯಾರ್ರಿ ಸಾವ್ಕಾರ್ತಿ.
ಆಯ್ತಾಯ್ತು, ಊಟ ಆಯ್ತಿಲ್ಲ? ನೋಡವ, ಲೆಕ್ಕಾಚಾರಿ ಟ್ಯಾಂಕ್ ಅದಾವ, ಇನ್ನೂ ಬಂದಿಲ್ಲ. ಯಾವನವನು ಏಟತ್ತು ಮಾಡಕತ್ತಾರ ನೋಡಾರ ನೋಡ, ಅವ್ರು ಎಲ್ಲದಾರ ಕರ್ಕೊಂಡಾರ ಬಾ. ಇಲ್ಲ ಹೇಳು, ಜಲ್ದಿ ಹೋಗಂತ ಹೇಳಂತ ಹೇಳು ಸಿಕ್ಕ ಸಿಕ್ಕಲ್ಲಿ.
ಏನ್ ನಾನು ಹೋಗ್ಲೆ?
ಹ್ಞೂ ಮತ್ತೆ.
ಏ ಬಿಡ್ರಿ, ಮೊದಲು ನಿಮ್ಮ ಲೆಕ್ಕಾಚಾರಿಗ ನಮಗ ಆಗ ಬರಂಗಿಲ್ಲ, ಹಾವು ಮುಗುಲಿ ಇದ್ದಂಗ ಅದ ನಮ್ಮ.
ಹಾ ಹಾ
ನೋಡ್ರಿ, ನೀವು ನನ್ಗೆ ಏನ್ ಹೇಳಿರಿ, ತೋಟದ ಕಡೆ ಹೋಗಂತ ಹೇಳಿರಿ.
ಹಾ ಹಾ.
ತೋಟದ ಕಡೆ ಹೋಗ್ತೀನಿ, ನೀವು ಟಾಂಗ ಕುದುರಿ ನಿಮ್ಮ ಲೆಕ್ಕಾಚಾರಿ ನಿಮ್ಮದು ನೀವು ನೋಡ್ಕೋರಿ, ನಾ ಬರ್ತೀನಿ ತೋಟಕ್ಕ.
ಏನ್ ಇವ್ರು ನನ್ನ ಇಟ್ಕೊಂಡಾರೋ, ಏನ್ ನಾನ ಇವ್ರನ್ನ ಇಟ್ಕೊಂಡಿನೋ?
ಅಲ್ಲ, ಕಬ್ಬಿನ ಟ್ಯಾಕ್ಟರ್ ತುಂಬ ನೋಡ್ತೀನಿ.
ಆತಾಳ.
ಹಾ.
ಏ ಬಿಡ ಬಿಡ ನಡಿ ಏನ.
ನಡಿ ನಡಿ, ಶೆಟ್ರ ಬಲಕ್ ಬಾ ನಡಿ. ಲೆಕ್ಕಾಚಾರಿ ಲೆಕ್ಕಾಚಾರಿ.
ಏ ಯಾಕೆ ಒಳ್ಳೆ ಏನಾಯ್ತು? ಯಾರು ಸತ್ತಾರ ನಿಮ್ಮ ಮನ್ಯಾಗ?
ಶೆಟ್ರ ಅದಾರ ನನ್ನ ಒಳಗ.
ಅದಾರ ಅದಾರ. ಯಾಕ?
ಸ್ವಲ್ಪ ಶೆಟ್ರ ಬಲ್ಲಿ ಬೆಟ್ಟಾಕ್ ಬಂದಿನಪ್ಪ.
ಏನ್ ಬೇಟ ಕಿಸ್ಬಾಯಿ ಗೊತ್ತಾಗುದಿಲ್ಲ ನಿನಗ? ಟಾಂಗ ತಗೊಂಡ್ ಬಾ ಅಂತ ಹೇಳಿದ್ರಲ್ಲ,
ಟಾಂಗದ ಬಗ್ಗೆನ ಮಾತಾಡಕ್ ಬಂದಿನ ಪಾಯಪ್ಪ ಇವಾಗ.
ಏನ್ ನೀ ಹೊಟ್ಕೊಂಡ್ ತಿರ್ಗ ಚೆನ್ನಾಗ ನೀನ ಒಯ್ದು.
ಲೆಕ್ಕಾಚಾರಿ, ನಮ್ ಜರ ಅರ್ಜೆಂಟ್ ಅದ್ರಿ, ಅದಕ್ ಸ್ವಲ್ಪ ಕರೀರಲ್ಲ.
ಭಾಳ ಅರ್ಜೆಂಟ್ ಐತಿ.
ನೋಡ್ ಪಾಲಕಚ್ಚ,
ಬಾಳ ಅರ್ಜೆಂಟ್ ಅದ.
ಹ್ಮ್ ನೀವು ನಡ್ರಿ, ಒಂದ್ ಸ್ವಲ್ಪ ಡಬ್ಬ್ಯಾಗ ಉಗುಳಿ ಬರ್ತೀನಿ ನಾ.
ಅರ್ಜೆಂಟ್ ಅದ್ ನೋಡಪ್ಪ.
ಹೋರಿ ಮನ್ಯಾಗ ನಡೀರಿ ಮನ್ಯಾಗ.
ಬಾ ಬಾ
ಇವನ್ ಫೋನ್ ಅಂತ ನಡಿ.
ಬಾ ಬಾ ಜಲ್ದಿ ಬಾ.
ಒಳಗ್ ಹೋಗ್ತ್ಯಾ?
ಆ ಶೆಟ್ರ್ ಬರತ್ತಾನ, ಇಲ್ಲಿ ಕುಂದ್ರ ಬಾ. ಯಾಕ ಬಾ ಬಾ.
ಸಾವ್ಕಾರ್ತಿ, ಓಯ್ ಸಾವ್ಕಾರ್ತಿ, ಎಲ್ಲದಿ ಬಾರ ಯವ್ವ.
ಯಾರವ್ರು ಯಾಕಪ್ಪ?
ಶಂಟ್ರಿ ಇಲ್ಲ ಅನ್ರಿ?
ಆ ಅಯ್ಯವ್ವ, ಶಟ್ರ್ ಎಲ್ಲಿ ಹೋಗ್ಯಾರ ಏನ್ ಮಾಡ್ತಾರ ಅದನ್ನ ನೋಡ್ಕೊತ್ ಕುಂದ್ರಲೇನ?
ಶಟ್ರಿ ಇಲ್ಲ ಅನ್ರಿ?
ಯಾಕ ತಿಂದತಿ ಹೋಗ್ ಮ್ಯಾಗ್ ಬಿದ್ದೈತ್ ನೋಡಲ್ಲಿ.
ಹೌದಾ? ಆಯ್ತು ತಗೋ, ಕರಿತೀನಿ.
ಅಲ್ಲ, ನಂದೊಂದಿಟ್ರ ಕೆಲಸ ಇತ್ತು, ಬಜಾರ್ಕ್ ಹೋಗಿ ಬರ್ತೇನ.
ಮೊದಲ ಶಟ್ರಿಗೆ ಕೆಲಸ ಐತಿ, ಶಟ್ರಿಗೆ ಭೇಟಿ ಹಾಕ್ತೀನಿ. ಅವ್ರಿಗೆ ಭೇಟಿಯಾಗಿಂದ ನಿಮ್ಮ ಕೆಲಸ ಮಾಡ್ತೀನಿ ನಾ. ನೀವು ಅಟತನ ಒಳಗೆ ಹೋಗ್ರಿ.
ಬಂದವರೆಲ್ಲ ಶಟ್ರನ ಭೇಟಿ ಹಾಕಿರಂತದ ಅಂತದ್ ಏನಾರ ಇಟ್ರಿ ಶಟ್ರ್ ಕಡೆ ಅಂತಿನ್ನ.
ದಗದಿರೋದು ಅವ್ರ ಕಡೆ ಐತಿವ.
ಹೋಗ್ಯಪ್ಪ ಶಾಣೆದಿ.
ನಡಿವ, ಬರ್ತೀನಿ ನಡಿನ. ಏನು ಮಾರ್ಕೆಟ್ಗೆ ಹೋಗಿ ಬಾ. ಏನು ನಾನೇನು ಇಕ್ಕಿ ಇಟ್ಕೊಂಡಾಳ, ಅವ ಇಟ್ಕೊಂಡಾನ ಕೆಲಸ. ಶಟ್ರ, ಓ ಶಟ್ರ,
ಹಾ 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 ಆಯ್ತು, ಬಂದೆ ಬಂದೆ. ಇಲ್ಲ ಹಾ
ಎದ್ ನಿಂದಿರು ನಿಮ್ಮ.
ಏನು ಅಲ್ಲೇ
ನಮಸ್ಕಾರ ಶೆಟ್ರ.
ನಮಸ್ಕಾರ ಶೆಟ್ರ.
ಒಬ್ಬವನ ಬಾ ಅಂದ್ರೆ ನಿಮ್ಮ ಅವನ್ನ ಕರ್ಕೊಂಡು ಬಂದಿಯಲ್ಲ.
ಯಪ್ಪ ಶೆಟ್ರ, ನಮ್ಮ ಅವ್ವ ಅಲ್ರಿ ಆಕಿ, ನಾನು ಹೆಂಡ್ತಿರಿ.
ಹ್ಞೂ ರೀ, ನಾ ಇವ್ನ ಹೆಂಡ್ತಿ ಅದೀನ್ರಿ.
ನೀ ಇವನ್ ಹೇಳ್ತೀಯ?
ಹ್ಞೂನ್ರಿ ಅಪ್ಪ, ನಾನು ಹೆಂಡ್ತಿರಿ.
ಯಪ್ಪ ಶಂಟ್ರ,
ಲೇ, ನಿನ್ನ ಅವನು ಮಂದಿ ಮಂದಾಗನು ಮರ್ಯಾದೆ ಕಳಿಬೇಡ, ಸುಮ್ ಕುಂದ್ರಲೇ.
ಯಪ್ಪ ಉಗುಳು ಬಾಯಾಗ ಉಗುಳು.
ಮತ್ತೆ ಡಬ್ಬಿ ಅದಕ್ಕೆ ಇಟ್ಕೊಂಡಿರಿ?
ಉಗುಳ್ತೇನೆ ಉಗುಳ್ತೇನೆ.
ಹಾ
ಅದು ಹೋಲಿ ಬಿಡ್ರಿ, ಅವ್ರ ಗಂಡ ಹೆಂಡತಿ ಸೂಟಿ ಬೇಡ. ಟಾಂಗ ಟಾಂಗ ಯಾಕೆ ತಂದಿಲ್ಲ ಅದನ್ನ ಕೇಳ್ರಿ ಅವಂಗ.
ಯಾಕೋ ಮಗನ, ಅವ ಮಧ್ಯಾಹ್ನ ಊಟ ಆದ್ಮೇಲೆ ಟಾಂಗ ತಗೊಂಡು ಎಲ್ಲಿ ಹೋಗ್ತೀವಿ ಅನ್ನೋದು ನಿನ್ಗೆ ಗೊತ್ತೈತಿಲ್ಲ? ಕರ್ಕೊಂಡು ಹೋಗ್ತಿಲ್ಲ? ಮತ್ ಇವತ್ ಯಾಕೆ ಟಾಂಗ ತಂದಿಲ್ಲ?
ಆ ಟಾಂಗ ವಿಷಯನ ಮಾತಾಡಕ್ ಬಂದಿದ್ರಿ ಶೆಟ್ರ ನಿಮ್ ಹತ್ರ ರೀ.
ಹಾ, ಟಾಂಗದ ವಿಷಯ ಮಾತಾಡುದಿತ್ತ?
ಹ್ಞೂನ್ರಿ.
ಅಂತದೇನಿತ್ತಪ್ಪ?
ಏನಿಲ್ರಿ, ಮನ್ ಮುಂದ್ ಟಾಂಗ ಬಿಟ್ಟಿದ್ನಲ್ರಿ, ಟಾಂಗದ ಬಗಲ್ ಕುದುರಿ ಅಲ್ಲೇ ಐತ್ರಿ, ಟಾಂಗ ತೊಗೊಂಡ್ ಹೋಗ್ಬಿಟ್ಟಾರ ನೋಡ್ರಿ.
ಹಾ, ಏನ ಅನ್ನಲ್ಲ ಇವ?
ಏನಿಲ್ರಿ, ಮನಿ ಮುಂದ ಟಾಂಗಾ ಬಿಟ್ಟು ಹೋಗ್ಯಾನತ್ರ, ಕುದುರೆ ಅಲ್ಲೇ ಐತತ್ರಿ, ಟಾಂಗಾ ತುಡುಗ್ ಮಾಡ್ಕೊಂಡ್ ಹೋಗ್ಯಾರತ್ತ.
ಅವನು ಹಿಂಗಾಗ್ಯದ? ಅಲ್ಲ, ಕುದುರೆ ಹೆಣ್ಣಿತ್ತನ ಗಂಡಿತ್ತ?
ಅಯ್ಯ, ನಮ್ ಕುದ್ರಿ ರೀ, ಗಂಡ ಐತ್ರಿ.
ಆ ಗಂಡು ಕುದುರೆ ಇತ್ತ?
ಹ್ಞೂ, ಗಂಡ ಕುದ್ರಿ ಐತ್ರಿ.
ಅದಕ್ಕ ಹೇಳ್ತೀನಿ ನಾನು, ಗಂಡು ಕುದುರೆ ಯಾಕೆ ಒಯ್ದಿಲ್ಲ ಹೇಳು? ಗಂಡು ಕುದುರೆ ಅಂದ್ರಲ್ಲ ಗಂಡು ಬಾಳ ಇರ್ತದ ಅದು. ಯಾವತ್ನಾಗ ಎಲ್ಲಿ ಜಿಗಿತದ, ಯಾವತ್ನಾಗ ಎಲ್ಲಿ ಓಡಿ ಹೋಗ್ತದ ಹೇಳಕ್ ಆಗುದಿಲ್ಲ. ಅದಕ್ಕಂತೇಳಿ ಮಂದಿ ಗಂಡು ಕುದುರೆ ಸನಕ್ ಹೋಗುದಿಲ್ಲ.
ಯಾಕ?
ಯಾಕ ಅಂತೀರಲ್ಲ, ಎಂತಿಂತ ಮೆರವಣಿಗೆಯಾಗ ಮ್ಯಾಲೆ ಕುಂದರ್ಸ್ಕೊಂಡು ಹೋಗ್ತಿರ್ತಾರ ಇಲ್ಲ, ಸ್ವಲ್ಪ ಚೋಟಿ ಕೆಡವಿ ಒಗದು ಓಡಿ ಹೋಗ್ತದ.
ಹೌದು.
ಬಾಳ ಬೆರಿಕೆ ಗಂಡು ಕುದುರೆ. ಅದಕ್ಕ ಕುದುರೆ ಬಿಟ್ಟು ಟಾಂಗ ಒಯ್ದಾರ್ಲಿ, ಇನ್ನು ಮುಂದೆ ಹಂಗಿನ್ನು.
ಅರ್ಜೆಂಟ್ ಒಂದ್ ಟಾಂಗಾ ತಗೋಬೇಕು, ಸ್ವಲ್ಪ ರೊಕ್ಕರ ಕೊಡ್ರಿ.
ಯಾವನ ಹತ್ರ ಅದಾವ ರೊಕ್ಕ? ಕಬ್ಬಿನ ಬಿಲ್ಲ ಬಂದಿಲ್ಲ, ಇನ್ನ ನಾನ ಕುಂತೀನಿ ಮಂಗ್ಯಾ ಕುಂತಂಗ ರೊಕ್ಕ ಇಲ್ಲ ರೊಕ್ಕ ಇಲ್ಲ ಅಂತ ಈ ಮಗ ಟಾಂಗಾಕ ರೊಕ್ಕ ಕೇಳಕತ್ತಾನ. ಎಲ್ಲದ ರೊಕ್ಕ?
ಅಯ್ಯ, ಹಂಗನ್ನಕ್ ಹೋಗ್ಬೇಡ್ರಿ ಶೆಟ್ರ, ಬಡ್ಡಿ ಸಮೇತ ನಾ ಸಾಲ ಮುಟ್ಟಿಸ್ತೇನ್ರಿ.
ನಿನಗ ಅಯ್ಯಯ್ಯೋ ಅಯ್ಯಯ್ಯೋ ಕೊಡ್ತೀನಲ್ಲ ಕೊಡ್ತೀನಿ, ನೀ ಬಡ್ಡಿ ಕೊಡ್ತೀನಿ ಅಂದ್ರೆ ನಾ ತಗೊಳ್ಳೋದಿಲ್ಲ. ಯಾಕೆ ಹೇಳು? ಹೆಣ್ಣು ಮಕ್ಕಳ ಹತ್ರ ತಗೋಬಾರದು. ನನ್ ಗಂಟು ಅಷ್ಟೇ ಕೊಡು, ನಿನಗೆ ಯಾವಾಗ ಅನುಕೂಲ ಆಗ್ತದ ಅವಾಗ ಕೊಡು, ಬೇಕಂದಾಗ ಬೇಕಂದಾಗ ತಗೊಂಡೋಗು ರೊಕ್ಕ. ಆತಿಲ್ಲ?
ಆಯ್ತ್ರಿ ಸಾವ್ಕಾರ.
ಏನ್ ಹುರ್ಬಿ ಸುಟ್ಟಾನಪ್ಪ ಇವ ಊರಾಗ. ಹೆಣ್ಣು ಮಕ್ಕಳು ರೊಕ್ಕ ಬೇಡದ್ರ ಸಾಕು, ಮಗ ಬಡ್ಡಿನ ಬೇಡತಾನ. ಕೊಡ್ತಾರ ನಮ್ಮ ಶೆಟ್ರ ರೊಕ್ಕ ಕೊಟ್ಟೆ ಕೊಡ್ತಾರ. ಯಾಕಂದ್ರ ಮೊದ್ಲ ಅವ್ರದ್ದು ಹೆಣ್ಣು ಕಳ್ಳ, ಅದ್ರಾಗ ಹೆಣ್ಮಗಳು ರೊಕ್ಕ ಬೇಡ ಅಂದ್ರ ಹೊಟ್ಟೆ ಇಟ್ಕೊಳಂಗಿಲ್ಲ. ಇದ್ರಾಗ ಎಟ್ಟ ಲೆಕ್ಕ ಅದಾವು ಎಲ್ಲಾ ಹೆಣ್ಮಕ್ಳುವೇ ಲೆಕ್ಕ ಅದಾವು. ಹೆಣ್ಮಕ್ಳಿಗೆ ಹೊಟ್ಟೆ ರೊಕ್ಕ ಇಲ್ಲ ಅಂದಿಲ್ಲ ಅವ್ರು.
ಕೊಟ್ರ ಬಾಳ್ ಚಲೋ ಆಗತ್.
ಕೊಡ್ತಾರ ಕೊಡ್ತಾರ.
ಕೊಡ್ತಾರ್ರಿ.
ಹೇ ಹೋಗ್ಲೇ ತೊಂಬ ರೊಕ್ಕ, ಎಣ್ಣೆ ಅನಿಸಿ ಎಣ್ಣೆ ಅನಿಸಿ ಕೊಡು.
ಹೋಗಪ್ಪ, ಯಾರನ್ರೇ ಬಡಿಸಿ ಸಾವುಕಾರ್ತಿಗೆ ಹೇಳ ತಂದು ಕೊಡ್ತಾಳ.
ಓ, ನಿನ್ನ ಅವನು ಸಾಹುಕಾರ್ತಿಗೆ ಯಾಕೆ ಹೇಳ್ತಿಲ್ಲ? ಎಲ್ಲ ಲೆಕ್ಕ ನಿನ್ನ ಕೈಯಾಗ ಕೊಟ್ಟಿನಿ ಇಲ್ಲ, ಅವು ಯಾವ ಬಡ್ಡಿ ಗಿಡ್ಡಿ ಬಂದಾವ ಅಂದ್ಯಲ್ಲ, ಅವನ್ನ ಒಯ್ದು ಕೊಡು ಸಾಹುಕಾರ.
ಏನ್ ಮಾತಾಡ್ತೀರಿ ಶೆಟ್ರ ನೀವು? ಅಲ್ಲ, ಎಲ್ಲಾ ರೊಕ್ಕ ಗೊಳೆ ಮಾಡ್ಕೊಂಡ್ ತಂದ ಸಾವುಕಾರ್ತಿ ಕೈ ಹಾಕಿ ಕೊಟ್ಟೆ. ಅಕ್ಕಿ ಟ್ರಿಜರಿಯಾಗಿಟ್ಟು ಚಾವಿ ಹಾಕೊಂಡು ಆ ಚಾವಿ ತಂದು ಇಲ್ಲಿ ನಡ್ದಾಗ ತುರ್ಕೊಂಡ್ ಕೂತಾಳ. ಏನ್ ನಾ ಕೈ ಹಾಕಿ ತಕೊಲ್ ಯಾವಾಗ ಚಾವಿ ಅದನ್ನ ಹೇಳ್ಬೇಕು ನೀವು. ಹೋಗಿ ಚಾವಿ ತೆಗೆದು ಕೊಡು ಅಂತ ಹೇಳು, ಕೊಡ್ತಾಳ, ತಗೊಂಡು ಬಂದು ಕೊಡ್ತೀನಿ.
ಏನಾರ ಮಾಡ್ರಿ ಸ್ವಲ್ಪ, ಕೊಡ್ರಿ ರೊಕ್ಕ.
ಯವ್ವ, ಇದ ಒಂದ್ಸಲ ಉಡಿ ಒಡ್ಡಿದೆ, ನಾನು ಮುಂದೆ ಹೆಣ್ಮಕ್ಳು ಉಡಿ ಒಡ್ಡಬಾರ್ದವ, ಉಡಿ ಒಡ್ಡಬಾರ್ದು.
ಆಯ್ತ್ರಿ.
ಅಕ್ಕಿ ಕಿಚರಿಯಾಗ ಒಳಗೆ ಇಟ್ಕೊಂಡಾಳ ಅಂತಲ್ಲ, ನೀ ಚಿಂತೆ ಮಾಡಬೇಡ, ಸಂಜೆ ಮುಂದೆ ಬಾ, ಅಕ್ಕಿ ಮಕ್ಕೊಂಡಿರ್ತಾಳ, ಅಗೂರ್ಕ ಚಾವಿ ತಗೊಂಡು ತೆಗೆದು ಕೊಟ್ಟು ಕಳಿಸ್ತೇನೆ. ಇನ್ನ ಏನ್ ಬೇಕು
ಯಾಟ್ ಸಾಕ್ ಬಿಡ್ರಿ, ಒಬ್ಬಾಕೆ ಬರ್ಲೇನ್ರಿ, ಇಬ್ರು ಕೂಡ ಬರನ್ರಿ.
ನೋಡ್, ನೀ ತಿಳಿದ್ರ ಅವನ್ ತಗೊಂಡು ಏನ್ ಮಾಡ್ತಿದಿ, ಒಬ್ಬಾಕೆ ಬಾ.
ಹ್ಮ್, ಆಯ್ತ್ ಹೇಳ್ರಿ, ಇವ್ನ್ಗೇನು ಗೊತ್ತಾಗಂಗಿಲ್ರಿ, ಅದಕ್ ನಾ ಒಬ್ಬಾಕೆ ಬರ್ತೀನಿ.
ಅದಕ್ಕೆ ಕುದುರೆ ಒಂದ ಗೊತ್ತು,
ಮತ್ತೆ ಎಲ್ಲಾ ತುಂಬಿಸ್ ಕಳಿಸ್ಬೇಕ್ ನೋಡ್ರಿ.
ಅಯ್ಯಯ್ಯೋ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವಿ, ಹೋಗ ಕೊಡಿ.
ಏ ನಮಸ್ಕಾರ ರೀ,
ಹಾ ನಡಿ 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 ನಡಿ.
ಬರ್ತೇನ್ರಿ.
ಲೇ ಹಂಗ ನಿಂತಲ್ಲ ನೀನ್ ಅವನ ಹೆಣ್ಮಗಳಿಗೆ ಹೇಳು ಕೊಡ್ತಾನಿವ ಅಂತೇಳಿ.
ಹೋರಿ, ಒಮ್ಮೆ ಮಾತು ಕೊಟ್ರೆ ತಪ್ಸಂಗಿಲ್ಲ ನಮ್ಮ ಶೆಟ್ರು. ಸಂಜೆ ಒಟ್ಟಿಗೆ ರೊಕ್ಕ ಮನಿ ಮುಂದೆ ಬಂದ್ ಬೀಳ್ತಾವ, ಹೋರಿ ನೀವು.
ಇಲ್ಲ ನೀ ಬರ್ತೀನಿ.
ಹೋಗ ಯವ್ವ ಹೋಗ, ನಾ ರೊಕ್ಕ ತೊಗೊಂಡು ಬರ್ಲೆ ಮನಿಗೆ? ಶೆಟ್ರ
ಆ
ರೊಕ್ಕ ಅದಾವ್ರಿ ಮನ್ಯಾಗ?
ಹಂಗೋಲೆ ಯಾವ ಬಂದೇ ಇಲ್ಲ.
ಅಲ್ಲ, ಎಟ್ರ ನಾಚಿಕೆ ಇಡ್ತೀನಿ ನಾನು. ಮನ್ಯಾಗ 1 ರೂಪಾಯಿ ಇಲ್ಲ, ಚಾವಿ ಹಾಕೊಂಡು ಕೂತಾಳತ್ ನಾ ಸುಮ್ಮ ನಿಮ್ದು ಹವಾ ಮಾಡ್ದೆ. ಆಕಿಗೆ ಸಂಜೆ ಮುಂದೆ ಬಂದು ರೊಕ್ಕ ಬೇಕ್ರಿ, ಎಲ್ಲಿದ್ ಕೊಡ್ತೀರಿ?
ಲೆಕ್ಕಾಚಾರಿ ಕೈ ಮುಗಿತೀನಿ, ಪರಿಸ್ಥಿತಿ ಹಂಗ ಬಂತು, ಹೆಂಗ ಮಾಡಕ್ ಅನ್ನಕೇನ ನನ್ನ ಮರ್ಯಾದೆ ಹೋಗ್ತದ.
ಓರಿ ಯಾಕ್ರಿ ಅಪ್ಪ ಹೆಂಗ್ ಮಾಡೋದತ್ರಿ? ಹಾ ಮಾತು ಬೇರೆ ಕೊಟ್ಟಿರಿ,
ಮುಂದೆ ನಾ ಯಾವಾಗಲೂ ಹೆಣ್ಮಕ್ಳಿಗೆ ಇಲ್ಲಂದಿಲ್ಲಪ್ಪ.
ಹೊಟ್ಟೆ ಇಲ್ಲ ಅಂದಿಲ್ಲ ಬಿಡ್ರಿ.
ಅವ್ರು 2 ಕೇಳಿದ್ರು 3 ಕೊಟ್ಟು ಕಳ್ಸಿದ ಮಗ ನಾನು.
ಹೌದ್ರಿ ಹೌದ್ರಿ ಹೌದ್ರಿ.
ಅದಕ್ಕಂತೇಳಿ ಮರ್ಯಾದೆ ಕಳ್ಕೊಳ್ಳೋದು ಬ್ಯಾಡಲೇ.
ಅಂತ ಹೆಂಗ್ ಮಾಡುದ್ರಿ?
ಹೆಂಗ್ ಮಾಡೋದು ಅನ್ನಕೇನು, ಅವ್ರು ನಮ್ಮ ತಿಪ್ಪಣ್ಣ ಶಾಪುರವ್ರ ಹತ್ರ ಹೋಗು, 10 ಬಡ್ಡಿ ಆದ್ರೂ ಒಂದ್ 30,000 ರೂಪಾಯಿ ಇಸ್ಕೊಂಬ, ಪುಣ್ಯ ಕಟ್ಕೊಳ್ಳಿ.
ಹಾ ರೀ, ಅಲ್ಲಿ ಕೊಡ್ತಾ ಇರ್ತೀರಿ ಶಾಪುರ್ ಸರ್ ಅಂತೇಳಿ ಹೋದ್ರ ತಿಪ್ಪನ್ ಸರ್ಗೆ ಹೋಗಿ
ನನ್ನ ಹೆಸರು ಹೇಳು. ಹಾ ಹೇಳವ್ರಿಗೆ, 5 ಬೇಡ 10 ಬಡ್ಡಿ ಆದ್ರೂ ಬಿಡಬೇಡಲೇ ಅಪ್ಪ. ಇಲ್ಲ ಅಂತಂದ್ರ ಆ ಹೆಣ್ಮಗಳು ಮರಿಗಿಲ್ಲ ಅಂದ್ರೆ ಶಾಪ ಕೆಟ್ಟಲ್ಲಿ ನಮಗ.
ಹಿಂಗತ್ತೀರ?
ಹಿಂಗಾಗಿ ಶಾಪದಾಗ ಬಿದ್ದ ಬಿದ್ದ ಸ್ವರ್ಗಿಲ್ಲ ನಾನೀಗ.
ಅಲ್ರಿ, ನಾ ಹೋಗಿ ಬರ್ತಾನೆ, ಡೆಬ್ಬಿ ಹಿಡ್ಕೋತೀರ ಅದನ್ನ?
ಆ ಅಲ್ಲ ನೀನು
ಬ್ಯಾಡ ಬಿಡ್ರಿ, ಬ್ಯಾಡ, ನಮ್ಮ ಡೆಬ್ಬಿ ನಮ್ಮ ಸಂಗಾಟ ಇರ್ಲಿ. ಹಂಗಾರ ನಾ ಈಗ ತಿಪ್ಪನ್ ಸರ್ ಮನೆಗೆ ಹೋಗಿ.
ನೀ ಡಬ್ಬಿ ಕೊಡು, ನಾವು ಅಲ್ಲೇ ಅನ್ನಂಗಿಲ್ಲ, ನಾವು ಉಗುಳಾವ.
ಏ ನಮ್ಮ ಡೆಬ್ಬ್ಯಾಗ ಮತ್ತೊಬ್ರು ನಡೆಯಂಗಿಲ್ರಿ, ನೀವು ಉಗುಳಿ ಜಾಗಕ್ಕೆ ನಾ ಉಗುಳಂಗಿಲ್ರಿ, ನಿಮ್ಗೆ ಗೊತ್ತೇ ಐತ್ಲೆ.
ಹಾ ಹೌದಲ್ಲ, ಕಾಯಂ ಹಿಂಗ ಇರೋಣ.
ಹಾ ಬರ್ರಿ ಶೆಂಟ್ರ ಅಂದೆ.
ಆದ್ರೂ ಒಂದ್ ಜಾಗದಾಗ ಉಗುಳಿದಿ ನೋಡಿನಿ.
ಎಲ್ಲ ಕಣ್ ತೆಪ್ಪಿ ಹೋಗಿರ್ಬೇಕು ಬಿಡ್ರಿ.
ನಡಿ
ಹಂಗಾರ ನಾ ಈಗ ತಿಪ್ಪನವ್ರ ಮನಿಗೆ ಹೋಲ್ರಿ,
ಹೋಗ್ಲೇ ಅಪ್ಪ, ಹೋಗ್ಲೇ ಅನ್ಬೇಡ, ಹೋಗಿ ಇಸ್ಕೊಂಡ್ ಬಾ.
ಯಾಕಾಗೊತ್ತೋರಿ?
ಏನೈತಿ ರೊಕ್ಕ ಇರ್ಲಾರ್ದಾಗ ನಾ ಒಳ್ಳೆ ಉಪಾಧ್ಯಾಪಿ ಮಾಡ್ತೀನಪ್ಪ. ಅದಕ್ಕ ಅಂತೀನ, ವಾರದಾಗ 2 ದಿನ ನಾನು ಹೆಂಡತಿ ಕಡೆಯಿಂದ ಯಾಕೆ ಬಡಿಸ್ಕೊಂತೀನಿ ಅಂದ್ರೆ ಇಂಥ ಉಪಾಧ್ಯಾಪಿ ಮಾಡೋದಕ್ಕ ಬಡಿಸ್ಕೊಳ್ಳೋದಾಗ್ಯಾವ.